ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹತ್ತಿಕುಣಿ ಗ್ರಾಮದಲ್ಲಿ ನಡೆದಂತಹ ಘಟನೆ. ಮಲ್ಲನಗೌಡ್ ಮತ್ತು ಸಹಚರರಿಂದ ಹಲ್ಲೆ, ಮಹಿಳೆ ಎಂದು ನೋಡದೆ ಹೊಡೆದ ಮಲ್ಲನಗೌಡ ಅಂಡ್ ಗ್ಯಾಂಗ್. ಲೇ, ನೀವು ಕೀಳು ಜಾತಿಯವರು, ಬೇರೆ ಊರಿನಿಂದ ಬಂದು ನಮ್ಮ ಅಪ್ಪನೇ ಇಲ್ಲದೆ ಇಲ್ಲಿ ಜಾಗ ಖರೀದಿ ಮಾಡಿ ಮನೆ ಕಟ್ತೀರಾ ಎಂದು ಏಕಾಏಕಿ ಹಲ್ಲೆ ಮಾಡಿದ ಮಲ್ಲಣ್ಣಗೌಡ ಮತ್ತು ಸಹಚರರು. ಊರಲ್ಲಿ ಏನೇ ಮಾಡಿದ್ರೂ ಇವರ ಅಪ್ಪನೆಯೇ ಬೇಕಂತೆ. ಈ ಕೀಳು ಜಾತಿಯವರನ್ನ ಊರಿಂದ ಓಡಿಸಿ ಎಂದು ಕಣ್ಣಿಗೆ ರಿಟೇಕ್. ಈ ಕೀಳು ಜಾತಿಯವರನ್ನ ಊರಿಂದ ಓಡಿಸಿ ಎಂದು ಕಟ್ಟಿಗೆ ಹಾಗೂ ಚಪ್ಪಲಿಯಿಂದ ಮಹಿಳೆಯರ ಮೇಲೆ ಹಲ್ಲೆ. ದಲಿತ ಸಮುದಾಯದವರು ಅಮಾನವೀಯ ಮತ್ತು ಬರ್ಬರ ದಾಳಿಗೆ ತುತ್ತಾಗುತ್ತಿದೆ. ಇಂತಹ ದೌರ್ಜನ್ಯ ಬ್ರಿಟಿಷರ ಆಡಳಿತದ ಕಾಲದಲ್ಲಿಯೂ ನಡೆದಿರಲಿಲ್ಲ ಎಂದು ಹತ್ತಿಕುಣಿ ಗ್ರಾಮಸ್ಥರು ಮಾತನಾಡಿಕೊಳ್ತಿದ್ದಾರೆ. ಹತ್ತಿಕುಣಿ ಗ್ರಾಮದಲ್ಲಿ ಗೌಡರ ದೌರ್ಜನ್ಯ ಮಿತಿ ಮೀರಿದೆ. ಬಡವರು ಬದುಕುವುದು ಕಷ್ಟಕರವಾಗಿದೆ. ದೌರ್ಜನ್ಯ ಎಸಗುವವರ ವಿರುದ್ಧ ಕಠಿಣ ಕ್ರಮ ಅಗತ್ಯವಿದೆ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಸುಮಾರು ವರ್ಷಗಳಿಂದ ನಾವು ಹತ್ತಿಕುಣಿ ಗ್ರಾಮದಲ್ಲಿ ನಮ್ಮ ಪಾಡಿಗೆ ನಾವು ವ್ಯಾಪಾರ ಮಾಡುತ್ತಾ ಉಪಜೀವನ ಮಾಡ್ತಾ ಇದ್ದು, ಇದನ್ನು ಸಹಿಸದ ಮಲ್ಲನಗೌಡ ಹಾಗೂ ಸಹಚರರು, ಲೇ, ನೀವು ನಮ್ಮ ಊರಿನಲ್ಲಿ ಇರೋಕೆ ನನ್ನ ಅಪ್ಪನೇ ಬೇಕು ಎಂದು ಹೇಳಿ ಸುಮಾರು ಜನರೊಂದಿಗೆ ಬಂದು ಕೈಗೆ ಸಿಕ್ಕಂತಹ ದೊಣ್ಣೆ ರಾಡಿನಿಂದ ಹೆಣ್ಣು ಎನ್ನದೆ ಮರೆತು ಹಲ್ಲೆ ಮಾಡಿದ್ದಾರೆ. ಹಾಗಾದ್ರೆ ಈ ಸಮಾಜದಲ್ಲಿ ಬಡವರು ಬದುಕಬಾರದ? ದಲಿತರ ಮೇಲೆ ನಡೆಸಲಾದ ದೌರ್ಜನ್ಯದ ನಿಜವಾದ ಸೂತ್ರಧಾರನಾದಂತಹ ಮಲ್ಲನಗೌಡ ಹತ್ತಿಕುಣಿ ಈತನನ್ನ ಬಂಧಿಸಿ ಬಡವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. Bureau report, Focus TV Digital, Yadgir.
ಒಟ್ಟ ಇವ್ರು ಮಾಡಿ ಉಣ್ತಾರೆ ಅಂತೇಳಿ ಒಟ್ಕಿಚ್ಚಿಗೆ ಎಲ್ಲಿ ಜಾಗ ರೊಕ್ಕ ಕೊಟ್ಟು ತೊಗೊಂಡ. ಆದ್ರೆ ಸಣ್ಣ ಕುಲ್ದ ಮಂದಿ ಅಲ್ಲಿ ಇರಬಾರ್ದಂತ. ಆದ್ರೆ ಗೌಡ್ರ ಏರಿಯಾದಾಗ ಜಾಗ ತೊಗೊಂಡ ನಮ್ಮ ತಮ್ಮ. ಆ ತೊಗೊಂಡ ಸಲಿಂದ ಹಾ ಮಗ ಇಲ್ಲಿ ಇಷ್ಟು ರೊಕ್ಕ ಎಷ್ಟು ಗಳಿಸಿದ ಮಗ ಇವ.
ಇವ್ರೇ ಇವರು ಊರು ಬಿಟ್ಟು ಓಡಿಸ್ರಿ ಇವ್ರಿಗೆ, ಇಲ್ಲಿ ಬೇರೆ ಊರ್ಲಿಂದ ಬಂದಾರ ಅಂತೇಳಿ ಮಲ್ಲಣ್ಣಗೌಡ ಹೊಡಿಲಕ್ಕ ಕಳ್ಸ್ಯಾನ
ಇದು ಯಾವಾಗ ಆಗ್ಯದಮ್ಮ ಇದು ಘಟನೆ?
ನಿನ್ನೆ 5, 5:30ಗೆ ಆಗ್ಯದ್ರಿ ಸಾಯಂಕಾಲ.
ಹಾಂ, ನಿಮ್ಗೆ ಹೊಡೆದವ್ರು ಯಾರು?
ಹೊಡೆದು.
ನಿಮಗೆ ಎಲ್ಲಿ ಬಡ್ದದು?
ಒಂದು ಐದು ಮಂದಿ ಮಾತ್ರ ಜಗ್ ಹೊಡೆದಂತ್ರ ಯಾರೋ ಹೊಡ್ದಾರ ನನಗೆ.
ಎಲ್ಲಿ ಬಡ್ದದಮ್ಮ?
ಇಲ್ಲಿಗೆ ಎದಿಗೆ ಹೊಡ್ದಾರ್ರಿ.
ಹ್ಞೂ.
ಹತ್ತಿ.